ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಆಲ್ಮೋಸ್ಟ್ ಒಂದು ಟೆನ್ ಡೇಸ್ ಆಗಿತ್ತು ನಾನು ವೀಡಿಯೋ ಎಲ್ಲ ಹಾಕಿ. ಯಾಕೆ ಅಂದರೆ ಇದೇ ಫಸ್ಟ್ ಟೈಮ್ ಹೋಗಿದ್ದು. ಆ್ಯಕ್ಚುಲಿ ನಾನು ಗುರುವಾರನ ಅಷ್ಟು ಇಷ್ಟಪಟ್ಟು ಪೂಜೆ ಮಾಡ್ತೀನಿ, ಆದರೆ ಮಂತ್ರಾಲಯಕ್ಕೆ ಹೋಗೋಕ್ಕೆ ಆಗಿರಲಿಲ್ಲ. ನನಗೆ ಸಾಯಿಬಾಬಾ ಮತ್ತು ರಾಘವೇಂದ್ರ ಸ್ವಾಮಿ ಅಂದರೆ ಅಷ್ಟು ಸಿಕ್ಕಾಪಟ್ಟೆ ಖುಷಿನೂ ಆಯಿತು ನನಗೆ. ನಾವು ಪಾ ಹೆಜ್ಜೆ ನಮಸ್ಕಾರ ಹಾಕಿದ ನೋವೆಲ್ಲ ಮರ್ತೇ ಹೋಯಿತು ನಮಗೆ, ಅಷ್ಟು ಖುಷಿಯಾಗೋಯಿತು. ಹಾಗಾಗಿ ನಾನು ವೀಡಿಯೋಸ್ ಎಲ್ಲ ಹಾಕೋಕ್ಕಾಗಿರಲಿಲ್ಲ. ಅಲ್ಲಿಂದ ಬಂದಮೇಲೆ ನಮ್ಮ ಅತ್ತಿಗೆ ಬಂದಿದ್ದರು ಊರಿಂದ, ಅವ್ರಿಗೋಸ್ಕರ ಅಂತ ಸ್ಪೆಷಲಾಗಿ ಚಿಕನ್ ಮಾಡಿದ್ದೆ. ಅದಕ್ಕೋಸ್ಕರ ಸ್ಪೆಷಲಾಗಿ ಏನಾದರೂ ಮಾಡಬೇಕಲ್ಲ ಅಂತ ಹೇಳಿ ಮಾಡಿದ್ದೆ. ಅದು ಚಿಕನ್ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಅದು ಹೊಸ್ದಾಗಿ ಮಾಡಿದ್ದೀನಿ ನಾನೇ, ಅದು ಹೊಸ ಥರ ಹೊಸ್ದಾಗಿ ಟ್ರೈ ಮಾಡಿದ್ದೇನೋ ಅಂತ ನನಗೆ ಅನಿಸಿದೆ. ಗೊತ್ತಿಲ್ಲ ಯಾರು ಮಾಡಿದಾರೋ ಅನ್ನೋದು. ನಾನು ಇದುವರೆಗೂ ಯಾವ ಯೂಟ್ಯೂಬಲ್ಲೂ ನೋಡಿಲ್ಲ ಆ ರೀತಿ. ಅದನ್ನು ನೆಕ್ಸ್ಟ್ ವೀಡಿಯೋ ನೋಡಲ್ಲ, ಕಂಟಿನ್ಯೂ ಆಗಿ ನೀವು ವೀಡಿಯೋ ನೋಡಲ್ಲ, ಸ್ಕಿಪ್ ಮಾಡಿಬಿಡ್ತೀರ ಈಗಲೇ, ಓ ಹೌದಾ ಅದು ಹೇಗೆ ಬಂದಿದೆಯೋ ಅಂತ ಹೇಳಿ. ದಯವಿಟ್ಟು ಕೊನೆವರೆಗೂ ವೀಡಿಯೋ ನೋಡಿ, ತುಂಬ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಇಷ್ಟನೂ ಆಯಿತು. ರೊಟ್ಟಿ ಚಪಾತಿಗೆಲ್ಲ ಸೂಪರಾಗಿರುತ್ತೆ ಇವಾಗ, ಬಟ್ ಸೂಪರಾಗಿದೆ. ಅದು ಏನು ಹಾಕಿದ್ದೀನಿ, ಯಾವ ರೀತಿ, ಅದನ್ನೆಲ್ಲ ನೀವು ದಯವಿಟ್ಟು ವೀಡಿಯೋದಲ್ಲಿ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಿ ವೀಡಿಯೋ ನೋಡಬೇಡಿ. ಆಲ್ಮೋಸ್ಟು ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಈ ರೀತಿ ಚಿಕನ್ ಮಾಡಿರೋದು ಅಂತ. ನನಗೆ ಗೊತ್ತಿಲ್ಲ ಯಾರು ಮಾಡಿದ್ದಾರೆ ಅಂತ, ಬಟ್ ನಾನು ಫಸ್ಟ್ ಟೈಮ್ ಮಾಡಿದ್ದಿದೆ, ತಿಂದಿದ್ದು ಫಸ್ಟ್ ಟೈಮ್ ಇದೇನೆ, ತುಂಬ ಚೆನ್ನಾಗಿತ್ತು. ದಯವಿಟ್ಟು ನೀವು ಇದನ್ನು ಕೊನೆವರೆಗೂ ವೀಡಿಯೋ ನೋಡಿ, ಈ ರೀತಿ ಚಿಕನ್ನ ನೀವು ಮನೇಲಿ ಟ್ರೈ ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡಿ, ವೀಡಿಯೋನ ಆದಷ್ಟು ಕೊನೆವರೆಗೂ ನೋಡಿ. ನಾನು ರೆಗ್ಯುಲರಾಗಿ ವೀಡಿಯೋ ಹಾಕೋದು ಇದೇ ಥರ ಕಷ್ಟ ಆಗ್ತಿದೆ, ಮುಂದೆ ಹೋಗ್ತಾ ಹೋಗ್ತಾ ರೆಗ್ಯುಲರಾಗಿ ಹಾಕೋಕ್ಕೂ ಟ್ರೈ ಮಾಡ್ತೀನಿ. ದಯವಿಟ್ಟು ಯಾರೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡಬೇಡಿ ಪ್ಲೀಸ್. ನಾನು ಅದೊಂದು ರಿಕ್ವೆಸ್ಟ್ ನಿಮ್ಮ ಹತ್ರ ಮಾಡೋದು, ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ನೋಡಿ. ಮತ್ತು ಇಷ್ಟ ಇದ್ದರೆ ವೀಡಿಯೋ ನೋಡಿ, ಇಲ್ಲ ಸುಮ್ಮನೆ ಓಪನ್ ಮಾಡಿ ವೀಡಿಯೋ ಬಿಡೋದಾದರೆ ದಯವಿಟ್ಟು ವೀಡಿಯೋನ ನೋಡಲೇಬೇಡಿ. ಯಾಕೆ ಅಂದರೆ ನೀವು ಹಿಂಗೆ ಓಪನ್ ಮಾಡಿ ಅರ್ಧ ಸ್ಕಿಪ್ ಮಾಡಿ ನೋಡೋದ್ರಿಂದ ಅದು ನನಗೆ ಅದು ರೇಷೋ ಸಿಕ್ಕಾಪಟ್ಟೆ ಕಡಿಮೆ ಆಗುತ್ತೆ. ನೀವು ಪ್ರಾಮಾಣಿಕವಾಗಿ ನೋಡೋದಾದರೆ ಪೂರ್ತಿ ವೀಡಿಯೋ ನೋಡಿ. ಇದೊಂದು ನನ್ನ ಕಡೆಯಿಂದ ಸಿನ್ಸಿಯರಾಗಿ ರಿಕ್ವೆಸ್ಟ್ ಮಾಡ್ತಾ ಇರೋದು. ಮತ್ತು ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದರೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಬಟ್ ಇನ್ನೂ ಸಪೋರ್ಟ್ ಮಾಡಿ. ಯೂಟ್ಯೂಬಲ್ಲಿ ಎಷ್ಟೇ ಸಪೋರ್ಟ್ ಮಾಡಿದರೂ ಪ್ರತಿದಿನ ಇದನ್ನು ಕೇಳಲೇಬೇಕು, ಪ್ರತಿದಿನ ಇದನ್ನು ನಾನು ಹೇಳ್ತಾನೆ ಇರಬೇಕು ಪ್ರತಿ ವೀಡಿಯೋದಲ್ಲೂ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ, ಪೂರ್ತಿ ವೀಡಿಯೋ ನೋಡಿ. ಪ್ರತಿ ಒಂದು ವೀಡಿಯೋದಲ್ಲೂ ನಾನು ಹೇಳ್ತೀನಿ, ದಯವಿಟ್ಟು ಪೂರ್ತಿ ವೀಡಿಯೋ ನೋಡಿ. ಅದೊಂದೇ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದು. ಮತ್ತು ಎಲ್ರಿಗೂ ಆ್ಯಕ್ಚುಲಿ ವಾಟ್ಸಪ್ಪಲ್ಲಿ ಪಾಪ ಸುಮಾರು ಜನ ಮೆಸೇಜ್ ಮಾಡಿದರೆ, ಯಾಕೆ ವಿಡಿಯೋ ಹಾಕ್ತಾಯಿಲ್ವ ನೀನು, ಯಾಕೆ ನಿಲ್ಲಿಸಿದೀಯಾ, ಮಾಡ್ತಾಯಿಲ್ವಾ ಅಂತ. ಇಲ್ಲ, ನಾನು ಈ ಕಾರಣಕ್ಕೋಸ್ಕರ ನನ್ನ ಮಂತ್ರಾಲಯಕ್ಕೆ ಹೋಗಿ ಬಂದು ಮತ್ತು ಅಲ್ಲಿಂದ ಹುಷಾರಿಲ್ದಂಗಾಯಿತು. ಅದಾದಮೇಲೆ ಅದಕ್ಕೆ ಅವ್ರು ಬಂದಿದ್ದರು, ಅದಕ್ಕೋಸ್ಕರ ನಾನು ವೀಡಿಯೋ ಹಾಕೋಕ್ಕಾಗ್ತಿರ್ಲಿಲ್ಲ. ನಾನು ಯೂಟ್ಯೂಬ್ನ ಯಾವುದೇ ಕಾರಣಕ್ಕೆ ಹೋಗಲ್ಲ, ಹಾಕ್ತಾನೇ ಇರ್ತೀನಿ. ನೆಕ್ಸ್ಟು ಮತ್ತಿನ ವೀಡಿಯೋನ ಪೂರ್ತಿ ವೀಡಿಯೋ ನೋಡಿ.
ನಿಮಗೂ ಕೂಡ ರೆಸಿಪಿ ಇಷ್ಟ ಆಗುತ್ತೆ. ದಯವಿಟ್ಟು ಕೊನೆವರೆಗೂ ವಿಡಿಯೋ ನೋಡಿ ಅನ್ನೋದೊಂದೇ ನಾನು ರಿಕ್ವೆಸ್ಟ್ ಮಾಡೋದು. ಮತ್ತು ಸಪೋರ್ಟ್ ಮಾಡ್ತಾಯಿದ್ದರೆ ಹೀಗೆ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ನಾನು ರೆಸಿಪಿನ ಚಿಕನ್ ಯಾವ ರೀತಿ ಮಾಡಿದ್ದೀನಿ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಮತ್ತು ಒಂದು ವಿಡಿಯೋ ನೋಡಿ. ಬನ್ನಿ ಇವಾಗ ರೆಸಿಪಿ ಏನು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಇವಾಗ ಹುಚ್ಚೆಳ್ಳನ್ನ ನಾನು ಎಷ್ಟು ತೊಗೊಂಡಿದ್ದೀನಿ ಮತ್ತು ಅದನ್ನು ಡ್ರೈ ಮಾಡೋದಷ್ಟೇ ತೋರಿಸ್ತೀನಿ. ನೆಕ್ಸ್ಟ್ ಆಮೇಲೆ ಏನೇನು ಇಂಗ್ರೀಡಿಯೆಂಟ್ಸು ಮತ್ತು ಯಾವ ಥರ ಮಾಡೋದಂತೆಲ್ಲ ತೋರಿಸ್ತೀನಿ. ಮೊದಲಿಗೆ ನಾನು ಕಾಲು ಕಪ್ಪಷ್ಟು ಹುಚ್ಚೆಳ್ಳು ತಗೊಂಡಿರೋದು. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಯಾಕೆ ಅಂದರೆ ಅದು ಹಸಿ ಹಸಿ ಇದ್ದರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರನೇ ಅದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಇದನ್ನು ಡ್ರೈ ರೋಸ್ಟ್ ಥರ ಮಾಡ್ತಿರೋದು, ಆಯಿಲು ಏನೂ ಹಾಕಿಲ್ಲ. ನಮಗೆ ಇದು ನಾವು ರೋಸ್ಟ್ ಮಾಡಬೇಕಾದ್ರೆ ಅದು ರೋಸ್ಟ್ ಆಗಿದೆಯೋ ಇಲ್ವೋ ಅಂತ ಕಾಣಿಸಲ್ಲ, ಬಟ್ ಆ ಸ್ಮೆಲ್ ಇರುತ್ತಲ್ಲ ಅದು ತುಂಬ ಚೆನ್ನಾಗಿ ಬರುತ್ತೆ. ಅದು ಹಸಿ ಹಸಿ ಇದ್ದರೆ ಆ ಥರ ಬರಲ್ಲ. ಸೈಡಿಗೆ ಎತ್ತಿಟ್ಕೊಂಡು ಈಗ ಅದೇ ಪಾತ್ರೆಗೆ ನಾನು ಐದರಿಂದ ಆರು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಮತ್ತು ಸಾಸಿವೆ ಅರಿಶಿಣ ಪೌಡ್ರು ಹಾಕ್ಕೊಂಡಿದ್ದೀನಿ. ಆಯಿಲ್ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಆಯಿಲ್ ಜಾಸ್ತಿ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಇದು ಬಂದು ಎರಡು ಕೆ ಜಿ ಕ್ವಾಂಟಿಟಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಆಯಿಲ್ ಜಾಸ್ತಿ ತೊಗೊಂಡಿದ್ದೀನಿ. ಮತ್ತು ನಾನಿವಾಗ ಬೆಳ್ಳುಳ್ಳಿನ ಎರಡರಿಂದ ಮೂರು ಗಡ್ಡೆ, ಅದು ಮೀಡಿಯಮ್ ಸೈಜ್ ಇತ್ತು, ಅದನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನೂ ಅಷ್ಟೇ ನೀಟಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಆಯಿಲ್ಗೆ ಹಾಕಿ ಆಮೇಲೆ ಈರುಳ್ಳಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಫಸ್ಟ್ ನಾನು ಬೆಳ್ಳುಳ್ಳಿ ಹಾಕಿ ಅದನ್ನು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡೆ. ನೆಕ್ಸ್ಟ್ ನಾನು ಈರುಳ್ಳಿ ಹಾಕ್ಕೊಂಡಿರೋದು. ಈರುಳ್ಳಿ ಫ್ರೈ ಆಗ್ತಾ ಇರಲಿ, ಅಷ್ಟರೊಳಗಡೆ ನಾನು ಚಿಕನ್ ಎಷ್ಟು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಚಿಕನ್ ಬಂದು ನಾನು ಬಾಯ್ಲರ್ ಕೋಳಿನೇ ತೊಗೊಂಡಿರೋದು. ಅದನ್ನು ಬಂದು ನಾನು ಎರಡು ಕೆ ಜಿ ತೊಗೊಂಡಿರೋದು. ಮೀಡಿಯಮ್ ಸೈಜಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಗಲೇ ಮೊದಲೇ ಹೇಳಿದ್ನಲ್ಲ, ನಮ್ಮ ಅತ್ತಿಗೆ ಬಂದಿದ್ರು ಅನ್ನಲ್ಲ, ಅದಕ್ಕೋಸ್ಕರ ಸ್ಪೆಷಲಾಗಿ ಮಾಡಬೇಕು ಚಿಕನ್ ಅಂತ ಹೇಳಿ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು. ಒಂದು ಹೊಸ್ದಾಗಿ ಮಾಡಬೇಕು ಅಂತ ಕುತ್ಕೊಂಡು ಏನು ಮಾಡೋದು, ಚಿಕನಲ್ಲಿ ಯಾವಾಗಲೂ ಒಂದೇ ಥರ ಮಾಡಿದರೆ ಚೆನ್ನಾಗಿರಲ್ಲ, ಏನು ಸ್ಪೆಷಲಾಗಿ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನನಗೆ ಇದು ಬಂತು ತಲೆಗೆ. ಈ ರೀತಿ ಮನೇಲಿ ನಾನು ಯಾವಾಗಲೂ ಹುಚ್ಚೆಳ್ಳು ಇಟ್ಟಿರ್ತೀನಿ ಆ್ಯಕ್ಚುಲಿ. ಏಕೆಂದರೆ ಪಲ್ಯಗಳೆಲ್ಲ ಮಾಡಬೇಕಾದ್ರೆ ಆಲ್ಮೋಸ್ಟ್ ನಾನು ಹಾಕೇ ಮಾಡೋದು. ಈಗ ಹಾಕಿ ಮಾಡಿರೋದೆಲ್ಲ ವೀಡಿಯೋ ತೋರಿಸಿದ್ದೀನಿ, ಅದಕ್ಕೋಸ್ಕರ ಯಾವಾಗಲೂ ಮಾಡ್ದಂಗೆ ನಾನು ಆ ವೀಡಿಯೋ ಹಾಕಲ್ಲ ಅದನ್ನು. ಹಾಗಾಗಿ ಇವತ್ತು ಚಿಕನ್ನಿಗೆ ಫಸ್ಟ್ ಟೈಮು ಹಾಕಿ ಮಾಡೋದು, ನೋಡೋಣ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಮಾಡಿದೆ. ಇವಾಗ ನೋಡಿ ಈರುಳ್ಳಿ ಫ್ರೈ ಆಗಿದೆ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಂದು ನಾನು ಮನೇಲೇ ಮಾಡಿಟ್ಕೊಳ್ಳೋದು. ಅದು ಏನಕ್ಕೆ ಎಲ್ಲೋ ಇರುತ್ತೆ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ನಾನು ಸ್ವಲ್ಪ ಅರಿಶಿನ ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿನೇ ನಾನು ಪೇಸ್ಟ್ ಮಾಡಿ ಇಟ್ಕೊಳ್ಳೋದು, ಅದಕ್ಕೋಸ್ಕರ ಅದು ಅರಿಶಿನ ಕಲರ್ ಇರುತ್ತೆ. ಇವಾಗ ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫ್ರೈ ಮಾಡ್ಕೊಂಡಾದಮೇಲೆ ಎರಡು ಟೇಬಲ್ ಸ್ಪೂನ್ ಉಪ್ಪು ಮತ್ತು ನಾನು ಚಿಲ್ಲಿ ಪೌಡ್ರು ಚಿಲ್ಲಿ ಪೌಡ್ರು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಿದ್ದೀನಿ. ನಾನು ಆಲ್ಮೋಸ್ಟ್ ಎರಡು ಕೆ ಜಿ ಅಂದರೆ ಒಂದು ಮೂರು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ ಚಿಲ್ಲಿ ಪೌಡ್ರು. ಇದ್ರ ಜೊತೆ ಹಸಿರು ಮೆಣಸಿನ್ಕಾಯಿ ಏನೂ ಹಾಕಲ್ಲ, ಹಾಗಾಗಿ ಖಾರ ಸ್ವಲ್ಪ ಚೆನ್ನಾಗಿರಬೇಕು ಅನ್ನೋದಕ್ಕೋಸ್ಕರ ಜಾಸ್ತಿ ತೊಗೊಂಡಿದ್ದೀನಿ. ತುಂಬಾ ಈಸಿಯಾಗೂ ಕೂಡ ಇರುತ್ತೆ, ಸಿಂಪಲ್ಲಾಗಿ ಬೇಗ ಮಾಡ್ಬೋದು, ಬೇಗ ಕೂಡ ಆಗುತ್ತೆ.
ಮತ್ತು ಇವಾಗ ನಾನು ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದು ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪೌಡ್ರದ್ದು ಹಸಿ ಹಸಿ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ನಾನು ಇದಕ್ಕೆ ಈಗ ಇದಕ್ಕೆ ಚಿಕನ್ ಹಾಕ್ಕೊಳ್ತೀನಿ. ಚಿಕನ್ ಹಾಕಿ ನಾನು ಒಂದು ಮೀಡಿಯಮ್ ಫ್ಲೇಮಲ್ಲಿ ಫಸ್ಟು ಒಂದು ಮೂರರಿಂದ ನಾಲ್ಕು ನಿಮಿಷ ಬೇಯಿಸ್ಕೊತೀನಿ ತಿರುಗಿಸಿ. ಅದನ್ನು ನಾನು ಹಾಗೆ ಕೈ ಬಿಡದೆ ತಿರುಗಿಸ್ಕೊತೀನಿ. ನೋಡಿ, ಈ ಕಪ್ಪಲ್ಲಿ ನಾನು ನೀರು ಹಾಕ್ಕೊಳ್ತಾ ಇರೋದು. ಇದರಲ್ಲಿ ಎರಡು ಕಪ್ ಅಷ್ಟೇ ನಾನು ತೊಗೊಂಡಿರೋದು. ಯಾಕೆಂದರೆ ನಾನು ಮಾಡ್ತಿರೋದು ಇವತ್ತು ರೊಟ್ಟಿಗೆ ಅಂತ ಮಾಡ್ತಿರೋದು, ಅದಕ್ಕೋಸ್ಕರ ತುಂಬ ನೀರು ಹಾಕಿದರೆ ಚೆನ್ನಾಗಿರಲ್ಲ. ಮತ್ತು ನಾವು ಹುಚ್ಚೆಳ್ಳು ಹಾಕೋದ್ರಿಂದ ತುಂಬ ನೀರು ಕೂಡ ಹಾಕಬಾರ್ದು. ಅದರೊಟ್ಟಿಗೆ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ಕಸೂರಿ ಮೇಥಿ ಬಂದು ಎಷ್ಟು ಬೇಕೋ ಅಷ್ಟು ಬೇಕು ಅಂದರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಬಟ್ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀರು ಎಲ್ಲ ಹಾಕಿ ಸ್ವಲ್ಪ ಬೆಂದ ಮೇಲೆ ನಾನು ಕಸೂರಿ ಮೇಥಿ ಮತ್ತು ಹುಚ್ಚೆಳ್ಳು ಹಾಕ್ತಾಯಿರೋದು. ಇವು ಹುಚ್ಚೆಳ್ಳು ಬಂದು ನಾನು ಪೌಡ್ರು ಮಾಡ್ತಾಯಿಲ್ಲ, ಹಾಗೇ ಹಾಕ್ತಾಯಿರೋದು. ಅದು ಪೌಡ್ರು ಮಾಡಿದರೆ ನಾವು ಏನೇ ಹುರಿದ್ರೂ ಕೂಡ ಪೌಡ್ರು ಮಾಡಿದರೆ ಹಸಿ ಹಸಿ ಬರುತ್ತೆ. ಸ್ವಲ್ಪ ಹಸಿ ಹಸಿ ಒಬ್ಬೊಬ್ಬರು ಇಷ್ಟಪಡಲ್ಲ ಚಿಕನಲ್ಲಿ, ಅದಕ್ಕೆ ನಾನು ಡೈರೆಕ್ಟ್ ಹಾಕ್ತೆ ಅದನ್ನು. ಪೌಡ್ರು ಆ ರೀತಿ ಏನೂ ಮಾಡಿಲ್ಲ. ಈಗ ಆಲ್ಮೋಸ್ಟ್ ಇವಾಗ ಏಯ್ಟಿ ಪರ್ಸೆಂಟ್ ಇದು ಬೆಂದಿದೆ. ಇದಕ್ಕೆ ನಾನಿವಾಗ ಒಂದು ನಿಂಬೆಹಣ್ಣು ಹಾಕ್ಕೊಳ್ತಿದ್ದೀನಿ. ನಿಂಬೆಹಣ್ಣು ಹಾಕಬೇಕು, ಇಲ್ಲಾಂದರೆ ಅದು ಹುಚ್ಚೆಳ್ದು ಅದೇ ಒಂದು ರೀತಿ ಫ್ಲೇವರ್ ಬರ್ತಾ ಇರುತ್ತೆ. ನಿಂಬೆಹಣ್ಣು ಹಾಕಿದರೆ ತುಂಬ ಮಸ್ತಾಗಿರುತ್ತೆ, ತುಂಬಾ ಚೆನ್ನಾಗಿತ್ತು. ದಯವಿಟ್ಟು ನೀವು ಒಂದು ಸರಿ ಟ್ರೈ ಮಾಡಿ. ನಾನು ಈ ನಡುವೆ ವೀಡಿಯೋ ಹಾಕೋದು ಫಸ್ಟೇ ಹೇಳಿದ್ದೀನಲ್ಲ, ಸ್ವಲ್ಪ ನಿಧಾನ ಆಗ್ತಿದೆ. ಯಾಕೆಂದರೆ ಎಡಿಟ್ ಮಾಡೋದು ನನಗೆ ತುಂಬ ಹೇಳಿದ್ದೀನಲ್ಲ, ತುಂಬ ತಲೆನೋವು ಬರುತ್ತೆ ಮತ್ತು ಸ್ವಲ್ಪ ಕಣ್ಣಿಗೆ ತೊಂದರೆ ಆಗುತ್ತೆ ಅನ್ನೋದಕ್ಕೋಸ್ಕರ ವೀಡಿಯೋ ಡಿಲೇ ಮಾಡ್ತಿದ್ದೀನಿ. ಎಡಿಟ್ ಮಾಡೋದು ಇದೆಲ್ಲ ಕಷ್ಟ ಆಗುತ್ತೆ ಅಂತ. ಆದಷ್ಟು ವಾರಕ್ಕೊಂದು ಎರಡರಿಂದ ಮೂರು ವೀಡಿಯೋ ಏನಾದರೂ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಹೋಗ್ತಾ ಹೋಗ್ತಾ. ನೀವು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೆ ಸಪೋರ್ಟ್ ಮಾಡಿದ್ರೇ ನಾನು ಅದೇನೇ ಕಷ್ಟ ಬಂದರೂ ವೀಡಿಯೋ ಹಾಕೋಕ್ಕೆ ನನಗೂ ಒಂದು ಇದಿರುತ್ತೆ. ಫೈನಲಿ ಇವಾಗ ಹುಚ್ಚೆಳ್ಳು ಚಿಕನ್ ರೆಡಿಯಾಗಿದೆ. ಸಖತ್ತಾಗಿತ್ತು ಚಿಕನ್ ಮಾತ್ರ. ಫಸ್ಟು ಟೈಮು ನಮ್ಮ ಮನೇಲಿ ಒಂದೇ ಟೈಮಿಗೆ ಚಿಕನ್ ಖಾಲಿಯಾಗಿರೋದು ಅಂದರೆ ಇದೇ ಮೊದಲನೇ ಸರಿ. ನಮ್ಮ ಅತ್ತಿಗೆನೂ ಸಿಕ್ಕಾಪಟ್ಟೆ ಖುಷಿಪಟ್ಟರು, ತುಂಬ ಚೆನ್ನಾಗಿದೆ ಅಂತೇಳಿ. ಚೆನ್ನಾಗಿ ತಿಂದು ಎಲ್ಲರೂ ಮಾತ್ರ ಸೂಪರಾಗಿತ್ತು. ದಯವಿಟ್ಟು ಯಾರ್ಯಾರು ವೀಡಿಯೋ ನೋಡ್ತೀರಾ ಕೊನೆವರೆಗೂ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಿ ವೀಡಿಯೋ ನೋಡಬೇಡಿ. ನಾನು ನನ್ನ ವೀಡಿಯೋನ ಯಾ ಇಷ್ಟಪಟ್ಟು ನೋಡೋರಿಗೋಸ್ಕರನಾದರೂ ಹೊಸದಾಗಿ ಮಾಡಬೇಕು, ಹೊಸ ಹೊಸ ರೆಸಿಪಿಗಳನ್ನ ಹಾಕಬೇಕು ಅಂತ ನಾನು ಟ್ರೈ ಮಾಡಿ ಹಾಕೋದು. ದಯವಿಟ್ಟು ವೀಡಿಯೋನ ಕೊನೆವರೆಗೂ ನೋಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ವೀಡಿಯೋ ವಾಚ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೀವು ನೋಡಿದರೆ ಅಲ್ಲಿ ನನಗೆ ಅದು ತುಂಬಾ ತೊಂದರೆ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ಎಲ್ಲ ನೋಡಿ. ಆದಷ್ಟು ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು, ನಿಮ್ಗೆ ಗೊತ್ತಿರೋರಿಗೆ ಮತ್ತು ನಿಮ್ಮ ಫ್ಯಾಮಿಲೀಸಿಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.